ಈ ಕತೆ ಒಂದು ಕಾಡಿನಲ್ಲಿ ನಡೆದಿದ್ದು ಗೋಲ್ಡಿ ಎನ್ನುವ ಒಂದು ಪಕ್ಷಿ ಇತ್ತು ಅದು ಎಲ್ಲಾ ಪಕ್ಷಿಗಳತ್ರ ದೌರ್ಜನ್ಯ ಮಾಡ್ತಾ ಇತ್ತು ಅದು ಮಾತ್ರ ಅಲ್ಲ ಅವ್ರು ಇಟ್ಟಿರುವ ಮೊಟ್ಟೆ ಎಲ್ಲಾ ತಿನ್ಬಿಡ್ತಾ ಇತ್ತು ಅವಾಗಿನ ಮೊಟ್ಟೆ ಇಡಕ್ಕೆ ಯಾವ ಪಕ್ಷಿನೂ ಧೈರ್ಯ ಮಾಡಿಲ್ಲ ಒಂದಿನ ಆ ಗೋಲ್ಡಿ ಇನ್ನೊಂದು ಪಕ್ಷಿಯ ಬಳಿ ಹೋಗುತ್ತೆ ಕಾಡಿನಲ್ಲಿ ಇರುವ ಎಲ್ಲಾ ಪಕ್ಷಿಗಳ ಬಗ್ಗೆ ಅದು ಹೇಳ್ತಾ ಇರುತ್ತೆ ಗೋಟಿ ಮಹಾರಾಜ ನಿಜ ಏನಂದ್ರೆ ನಿಮ್ಮಂತಹ ಶಕ್ತಿವಂತವಾದ ಪಕ್ಷಿ ಈ ಪ್ರಪಂಚದಲ್ಲೇ ಇಲ್ಲ ಆದ್ರೆ ನೀಲಿ ಪಕ್ಷಿಯ ಮೊಟ್ಟೆಯಿಂದ ಬರುವ ಆ ಮಗು ನಿಮ್ಮನ್ನ ಈ ಕಾಡಿನಿಂದ ಓಡಿಸ್ಬಿಡುತ್ತೆ ನೀಲಿ ಹಕ್ಕಿನ ಈ ಕಾಡಲ್ಲದು ಒಂದೇ ಇರೋದು ನೀಲು ಅದು ಮಗು ಕೊಡೋದಕ್ಕಿಂತ ಮುಂಚೆನೆ ಅದನ್ನ ಕೊಂದಾಕ್ತೀನಿ ಈ ವಿಷಯ ಕಾಡಲ್ಲಿ ಎಲ್ಲಾರ್ಗೂ ಗೊತ್ತಾಗ್ಬಿಡುತ್ತೆ ಮತ್ತೆ ನೀಲಿ ಪಕ್ಷಿಗೆ ಕೂಡ ಗೊತ್ತಾಗತ್ತೆ ಗಂಡ ಹೇಗಂತಾನೆ ಗೋಲ್ಡಿ ನಮ್ಮ ಮಗನ್ನ ಬಿಡೋದಿಲ್ಲ ಕಣೆ ನಾವು ಅದರ ಸುರಕ್ಷತೆಗೆ ಈ ಕಾಡನ್ನ ಬಿಡ್ಲೇಬೇಕು ಜನ್ಮ ಯಾವ ಪ್ರದೇಶದಲ್ಲಿ ನಾನು ನೀನು ಹೇಗೆ ಮನೆ ಅಂದ್ರೆ ಮನುಷ್ಯರಿಗೆ ನಮ್ಮ ಮನೆ ಕಾಣ್ಲೇಬಾರ್ದು ಕಣೆ ಕಂಡ್ರೆ ನಮ್ಮ ಮೊಟ್ಟೆನವರು ನಾಶ ಮಾಡಿ ನಮ್ಮನ್ನ ಸರ್ವನಾಶ ಮಾಡಿ ಹಾಕ್ತಾರೆ ಗೊತ್ತಾಯ್ತಲ್ವಾ ಸರಿ ಆಯ್ತು ನಾನು ಹೀಗೆ ಹೋಗ್ಬಿಡ್ತೀನಿ ಹಂಗಂತೇಳಿ ನೀಲು ಹಲ್ಲಿಂದ ಹೋಗ್ಬಿಡುತ್ತೆ ಆ ಊರ್ಗೋಗಿದ ತಕ್ಷಣ ಅಲ್ಲೊಂದ್ ಮನೆ ಇರುತ್ತೆ ಆ ಮನೆಗಿರುವ ಕಿಟಕಿನ ನೋಡುತ್ತೆ ಆ ಕಿಟ್ಕಿ ಚಿಂಕಿ ಅದು ಅದು ಆ ಕಿಟ್ಕಿಯಿಂದ ನೋಡುತ್ತೆ ಆ ಒಳಗಡೆ ಒಂದು ಉಡನ್ ಅಲ್ಮಾರಿಯೊಂದು ಇರುತ್ತೆ ಅದ್ರ ಮೇಲೆ ಗೂಡು ಕಟ್ಕೊಳಣ ಅಂತ ಅನ್ಕೊಳುತ್ತೆ ಇದ್ರ ಮೇಲೆ ನಾನು ನನ್ನ ಗೂಡನ್ನ ಚೆನ್ನಾಗ್ ಕಟ್ಕೋಬೋದು ಇವತ್ತು ರಾತ್ರಿ ಆ ಮಗು ಮಲ್ಕೊಂಡಿದ ತಕ್ಷಣ ನನ್ನ ಗೂಡು ಕಟ್ಟೋದು ಪ್ರಾರಂಭಿಸ್ತೀನಿ. ಅಂಗಂತೆಲೇ ನೀಲು ಅಲ್ಲಿಂದ ಹೋಗ್ಬಿಡುತ್ತೆ. ಮತ್ತೆ ಚಿಂಕಿ ನಿದ್ದೆ ಮಾಡಿದ ಮೇಲೆ ಅದರ ಗೂಡನ್ನು ಕಟ್ಟಿಕೊಳ್ಳೋದುಕೆ ಪ್ರಾರಂಭಿಸುತ್ತೆ. ಮಾರನೇ ದಿನ ಬೆಳಗ್ಗೆ ಚಿಂಕಿ ಎದ್ದು ನೋಡ್ತಾಳೆ ಅವಳು ಕಬೋರ್ಡ್ ಮೇಲೆ ಇರುವ ಗೂಡನ್ನು ನೋಡಿ ಅವಳಿಗೆ ತುಂಬಾನೇ ಆಶ್ಚರ್ಯ ಆಗುತ್ತೆ. ಮತ್ತೆ ಎದ್ದು ಅದ್ರ ಹತ್ರ ಹೋಗಿ ನೋಡುತ್ತೆ ಅ ಗಾಢ ಇದು ಒಂದು ಪಕ್ಷಿಯ ಗೋಡು ಮತ್ತೆ ಅದರಲ್ಲಿರುವ ಪಕ್ಷಿ ತುಂಬಾ ಸುಂದರವಾಗಿದೆ ಅದನ್ನ ಕೇಳಿ ನೀಲುಗೂ ತುಂಬಾ ಸಂತೋಷ ಆಗುತ್ತೆ ಮತ್ತೆ ಅದು ಅನ್ನುತ್ತೆ ಚಾಂಚೂ ಚಾಂಚಾ ಅ ವಾವ್ ನಿನ್ನ ಧ್ವನಿನು ತುಂಬಾ ಚೆನ್ನಾಗಿದೆ ಆದ್ರೆ ನಿನ್ನ ಭಾಷೆ ನನ್ಗೂ ಅರ್ಥ ಆಗಲ್ವೇ ಇನ್ನೇನೂ ಪರವಾಗಿಲ್ಲ ನೀನು ನನ್ನ ಮನೇಲೆ ಇರ್ಬೋದು ನಾವಿಬ್ರು ಇನ್ಮೇಲೆ ಬೆಸ್ಟ್ ಫ್ರೆಂಡ್ಸ್ ಆಗಿರೋಣ ಆ ರೂಮಿಂದ ಆಚೆ ಹೋಗಿ ಮತ್ತೆ ಬರುವಾಗ ಅವಳು ಕೈಯಿಂದ ಎರಡು ಬಟ್ಲನ್ನು ತಗೊಂಡ್ ಬರ್ತಾ ಇರ್ತಾಳೆ ಇದು ತಗೋ ನನ್ನ ಪ್ರಿಯವಾದ ಪಕ್ಷಿ ನಿನ್ಗೋಸ್ಕರ ಪಕ್ಷಿಗೆ ಆಹಾರವನ್ನು ಕೊಡ್ತಾಳೆ ಒಂದು ಬಟ್ಲಲ್ಲಿ ಆಹಾರ ಇನ್ನೊಂದ್ ಬಟ್ಲಲ್ಲಿ ನೀರನ್ನು ನೋಡಿ ನೀಲುಗೆ ತುಂಬಾ ಸಂತೋಷ ಆಗುತ್ತೆ ಮತ್ತೆ ತಿನ್ನಕ್ಕೆ ಪ್ರಾರಂಭಿಸುತ್ತೆ ಈಗ ನೀಲು ಮತ್ತೆ ಚಿಂಕಿ ತುಂಬಾ ಬೆಸ್ಟ್ ಫ್ರೆಂಡ್ಸ್ ಆಗ್ಬಿಟ್ರು ಈಗ ನೀಲು ಚಿಂಕಿಯ ಭಾಷೆನು ಅರ್ಥ ಮಾಡ್ಕೊಳ್ಳುತ್ತೆ ಆದ್ರೆ ಚಿಂಕಿಗೆ ನೀಲು ಭಾಷೆ ಅರ್ಥ ಆಗಿಲ್ಲ ಚೂಂಚು ಅನ್ನೋದು ಮಾತ್ರ ಅರ್ಥ ಆಗುತ್ತೆ ನೀಲು ಜೀವಿತ ತುಂಬಾ ಚೆನ್ನಾಗಿ ಸಾಕ್ತಾ ಇತ್ತು ಇನ್ನೊಂದು ಕಡೆ ಕಾಡಲಿ ಗೋಲ್ಡಿ ನೀಲೂನ ಹುಡುಕ್ತಾ ಅದರ ಗೂಡಿನ ಹತ್ರ ಹೋಗುತ್ತೆ ನೀಲು ಎಲ್ಲಿ ಅವಳನ್ನ ನೀನು ನಮ್ಮ ಮೊಟ್ಟೆಯನ್ನ ಹಾಳು ಮಾಡ್ತೀಯ ಅದಕ್ಕೆ ಅವಳನ್ನ ನಾನು ಸುರಕ್ಷಿತ ಜಾಗ ಕಳ್ಸಿದ್ದೀನಿ ನಿನ್ನ ಮಗು ನನ್ನನ್ನು ಈ ಕಾಡಿಂದ ಹೊರಗಾಕತ್ತಂತೆ ಗಿಳಿಯ ಭವಿಷ್ಯವಾಣಿ ಇದು ಹಾಗಾಗಿ ಅದನ್ನು ನಾನು ಮುಗಿಸ್ಲೇಬೇಕು ಹಾಗೇನೂ ಆಗೋದಿಲ್ಲ ನನ್ನ ಮಗುವನ್ನು ನಿನ್ನ ಎದುರಿಗೆ ನಾನು ಕರ್ಕೊಂಡೇ ಬರಲ್ಲ ಅಲ್ಲ ನೀನು ಅದ್ರ ಬಗ್ಗೆ ಹೆದರ್ಕೊಳ್ಬೇಕಂತಿಲ್ಲ ಇಲ್ಲ ನಾನು ರಿಸ್ಕ್ ತಗೊಳ್ಳಲ್ಲ ನೀಲು ಹಿಂದೆ ಬರೋ ತನಕ ನಾನು ನಿನ್ನನ್ನು ಕಟ್ ಅದು ನೀಲು ಗಂಡನ ಅದರ ಕಾಲಲ್ಲಿ ಇಟ್ಕೊಂಡು ಹೋಗಿಬಿಡುತ್ತೆ ಅದರ ಮನೆಗೆ ಕರ್ಕೊಂಡೋಗಿ ಮನೆಯಲ್ಲೇ ಕಟ್ ಹಾಕೊಂಡ್ಬಿಡುತ್ತೆ ಇನ್ನೊಂದ್ ಕಡೆ ನೀನು ಒಂದ್ ಮೊಟ್ಟೆಗೆ ಜನ್ಮ ನೀಡುತ್ತೆ ಅದನ್ನ ನೋಡಿ ಚಿಂಕಿ ತುಂಬಾ ಸಂತೋಷ ಪಡುತ್ತೆ ಚಿಂಕು ಮತ್ತೆ ನೀಲು ಇಬ್ರು ಮೊಟ್ಟೆ ಕಡೆನೆ ನೋಡ್ತಾ ಇದಾರೆ ಸ್ವಲ್ಪ ದಿನ ಆದ್ಮೇಲೆ ಒಂದಿನ ಏನು ಚಿಕ್ಕ ಚಿಕ್ಕ ಶಬ್ದ ಕೇಳಿಸುತ್ತೆ ಅದನ್ ಕೇಳಿಸ್ಕೊಂಡು ಚಿಕ್ಕಿ ಎದ್ದು ನೋಡುತ್ತಾಳೆ ನೋಡಿದ್ರೆ ಆ ಶಬ್ದ ಆ ಮೊಟ್ಟೆ ಒಳಗಡೆಯಿಂದ ಬರ್ತಾ ಇತ್ತು ನೀಲು ಮೊಟ್ಟೆ ಹತ್ರನೇ ಕುತ್ಕೊಂಡಿರುತ್ತೆ ಆಗ ಸಡನ್ ಆಗಿ ಮೊಟ್ಟೆ ಉಡ್ದೋಗುತ್ತೆ ಅದ್ರೊಳಗಡೆಯಿಂದ ತುಂಬಾ ಸುಂದರವಾದ ಪಕ್ಷಿ ಬರುತ್ತೆ ಓ ಮೈ ಗಾರ್ಡ್ ನೀನ್ ತುಂಬಾ ಕ್ಯೂಟ್ ಆಗಿದ್ಯಾ ನನ್ನ ಪ್ರಿಯವಾದ ಪಕ್ಷಿ ನೀನು ತುಂಬಾ ಸುಂದರವಾಗಿದೆಯಾ ಆ ಪಕ್ಷಿ ಮನುಷ್ಯರ ಮಾತು ಮಾತಾಡೋದನ್ನ ನೋಡಿ ಅವಳು ಶಾಕ್ ಆಗ್ತಾಳೆ ಅರೆ ನೀನು ಮನುಷ್ಯರ ಭಾಷೆ ಮಾತಾಡ್ತಾ ಇದೀಯಾ ಇದು ನಿನ್ ಕೈಲಿ ಹೆಂಗ್ ಸಾಧ್ಯ ಈ ವಿಷಯ ನನ್ಗೂ ಅರ್ಥ ಆಗ್ತಾ ಇಲ್ಲ ನಾನು ಇಲ್ಲಿ ಯಾಕೆ ಮನುಷ್ಯರ ಮನೇಲಿಟ್ಟಿದ್ದೀನಿ ಮಗು ನಾವಿಲ್ ಯಾಕಿದೀವಿ ನಿನ್ ಈ ಶಕ್ತಿ ಎಲ್ಲ ಯಾಕ್ ಬಂತು ಅಂತ ನಾನ್ ಎಲ್ಲಾ ನಿನ್ ಹೇಳ್ತೀನಿ ಅಂಗಂತ ಹೇಳಿ ನೀಲಿ ಈಗಂತ ಹೇಳುತ್ತೆ ನೀನೊಂದು ಮಾಯಾ ಪಕ್ಷಿ ಮತ್ತೆ ನೀನು ಕಾಡಿಗೆ ಹೋಗಿ ಕಾಡಿಗೆ ಗೋಲ್ಡಿ ಹತ್ರ ಬಿಡುಗಡೆ ಕೊಡ್ಸ್ಬೇಕು ಮತ್ತೆ ಆ ಪಕ್ಷಿ ಮನುಷ್ಯರ ಭಾಷೆಯಲ್ಲಿ ಚಿಂಕಿಗೆ ಎಲ್ಲಾ ಹೇಳುತ್ತೆ ಓ ಮೈ ಗಾಡ್ ನಿಮ್ಮ ಕತೆ ಶ್ರೀಕೃಷ್ಣ ಮತ್ತೆ ಕುಂಸಮಾಂಬಾ ತರ ಇದೆ ಹಾಗಾದ್ರೆ ನೀವಿನ ಇನ್ಮೇಲೆ ನನ್ನನ್ ಬಿಟ್ಬಿಟ್ಟು ಕಾಡ್ ಹೋಗ್ಬಿಡ್ತೀರಾ ಅವಳು ಪಾಪ ಕಷ್ಟಪಟ್ಟು ಕೇಳ್ತಾಳೆ ಒಂದ್ ವೇಳೆ ಕಾಡಲ್ಲಿ ಇರುವ ಪಕ್ಷಿಗಳನ್ನ ಗೋಲ್ಡಿ ಹತ್ರ ಕಾಪಾಡದಕ್ಕೋಸ್ಕರ ಜನ್ಮ ಆಗಿದೆ ಅಂದ್ರೆ ನಂಗೆ ಖಚಿತವಾಗ್ಲೂ ಹೋಗ್ಬೇಕು ನೀನ್ ಕಷ್ಟಪಡಬೇಡ ಪಡ್ಬೇಡ ಚಿಂಕಿ ನಾವಿರೋದು ಕಾಡಿನಲ್ಲೇ ಆದ್ರೆ ಪ್ರತಿ ಭಾನುವಾರ ನಿನಗೆ ರಜೆ ಇರುತ್ತಲ್ಲ ನಿನ್ನ ನೋಡೋದಕ್ಕೆ ಖಂಡಿತ ಬರ್ತೀವಿ ಅದನ್ ಕೇಳಿ ಚಿಂಕಿಗೆ ಸಂತೋಷ ಆಗುತ್ತೆ ಈಗ ನಾವು ಬರ್ತೀವಿ ನೀನು ಭದ್ರವಾಗಿರು ಮತ್ತೆ ನಿನ್ ಕೆಲಸ ಮುಗಿಸ್ಕೊಂಡು ಇಲ್ಲಿ ಬರಬೇಕು ಅದನ್ ಕೇಳಿ ನೀಲಿ ಅದರ ಮಗು ಜೊತೆ ಅಲ್ಲಿಂದ ಹೋಗ್ಬಿಡುತ್ತೆ ಕಾಡಿನಲ್ಲಿರುವ ಬೇರೆ ಪಕ್ಷಿಗಳೆಲ್ಲ ಹೇಳುತ್ತೆ ಅದು ಏನಂದ್ರೆ ಅದರ ಗಂಡನ ಗೋಲ್ಡಿ ಬಂಧಿಸಿದಾನೆ ಅಂತ ಇಬ್ಬರು ತಕ್ಷಣ ಗೋಲ್ಡಿ ಹತ್ರ ಹೋಗ್ತಾರೆ ಈ ಮರಿ ನನ್ನನ್ನು ಮುಗಿಸುತ್ತ ಅದು ಬೇರೆ ಇದು ನನ್ನನ್ನು ಕಾಡಿಂದ ಹೊರಗಡೆ ಆಗುತ್ತಾ ಅದನ್ನು ಕೇಳಿದ ತಕ್ಷಣ ಆ ಪಕ್ಷಿಗೆ ಕೋಪ ಬರುತ್ತೆ ಅದು ಅಲ್ಲಿಂದ ಎಗರಿ ಗೋಲ್ಡಿಯ ತಲೆ ಮೇಲೆ ಕುಟ್ಟುತ್ತೆ ಕುಟ್ಟಿದ ತಕ್ಷಣ ಅದಕ್ಕೆ ರಕ್ತ ಬರುತ್ತೆ ಹ್ಞೂ ಏನಿದು ಈ ಮರಿಯಿಂದೋ ಇಷ್ಟು ಜೋರಾಗಿ ಹೊಡುತ್ತೋನೋ ಆಗ ಗೋಳಿದ ತಕ್ಷಣ ಅದರ ಬಾಯಲ್ಲಿ ಆ ಪಕ್ಷಿನ ಹಿಡ್ಕೊಂಬಿಡುತ್ತೆ ಆದ್ರೆ ಅದಕ್ಕೆ ಸ್ವಲ್ಪನೂ ನೋವಾಗಿಲ್ಲ ಆ ಪಕ್ಷಿ ಅದರ ಚಿಕ್ಕ ಕಾಲಲ್ಲಿ ಗೋಳಿಯ ಕಣ್ಣಲ್ಲಿ ಚುಚ್ಚುಬಿಡುತ್ತೆ ಈಗ ಅದಕ್ಕೆ ಕಣ್ಣು ಕಾಣಿಸೋಲ್ಲ ಓಹ್ ನಿನಗೆ ಇಷ್ಟು ದೈಯ್ಯೋನೋ ಉಂ ಮತ್ತೆ ಅದರ ಹೋಗುತ್ತೆ ಆದರೆ ಆ ಪಕ್ಷಿ ತಡ ಮಾಡದೆ ಇನ್ನೊಂದು ಕಣ್ಣಲ್ಲೂ ಕೂಡ ಹೋಗಿ ಚುಚ್ಚುಬಿಡುತ್ತೆ ಈಗ ಎರಡು ಕಣ್ಣೂ ಕಾಣ್ಸಲ್ಲ ಓಹ್ ಓಹೋ ನೋವಿನಿಂದ ಅದು ಕಿರುಚ್ತಾ ಅಲ್ಲಿಂದ ಎಗ್ರಿಕೊಂಡು ಹೋಗ್ಬಿಡುತ್ತೆ ನೀಲು ಬೇರೆ ಪಕ್ಷಿಗಳ ಜೊತೆ ಸೇರಿ ಅದರ ಗಂಡನ ಕೂಡ ಕಾಪಾಡ್ಕೊಂಡ್ಬಿಡುತ್ತೆ ಗೋಲ್ಡಿ ಎಲ್ಲಾಯ್ತು ಅಂತ ಅವತ್ತಿಂದ ಯಾರಿಗೂ ಗೊತ್ತಿಲ್ಲ ಮತ್ತೆ ಅವತ್ತಿಂದ ಯಾರ ಕಣ್ಗೂ ಗೋಲ್ಡಿ ಕಾಣಿಸ್ಕೊಂಡೇ ಇಲ್ಲ ಮತ್ತೆ ಎಲ್ಲಾ ಪಕ್ಷಿಗಳು ತುಂಬಾನೇ ಸಂತೋಷವಾಗಿ ಜೀವನ ಸಾಗಿಸ್ತಿತ್ತು ಚಿಕ್ಕ ಪಕ್ಷಿ ಮತ್ತೆ ನೀಲು ಚಿಂಕಿನ ನೋಡಕ್ಕೆ ಪ್ರತಿ ಸಂಡೇ ಅವ್ರ ಮನೆಗೆ ಹೋಗ್ತಿತ್ತು ಆ ದಿನ ಪೂರ್ತಿ ಅವಳ ಜೊತೆನೆ ಈ ದಿನ ಕಳಿತಿದ್ರು